ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ನೀವು ನೋಡ್ತಾ ಇದ್ದೀರಾ ಜಾಗೃತಿ ಟೆಕ್ ಫಾರ್ you. ಎಲ್ಲರಿಗೂ ಜಾಗೃತಿ ಟೆಕ್ ಫಾರ್ ಯುಗೆ ಸ್ವಾಗತ. ಇವತ್ತಿನ ಟಾಪಿಕ್ ಬಂದು ಭೂಮಿ ಲಾಗಿನ್ನಲ್ಲಿ ಆ ಒರಿಜಿನಲ್ ಪಹಣಿನ ಯಾವ ಥರ ತೆಗೆಯೋದು ಅಂತ. ಸೊ ಅದು ಕೂಡ ತುಂಬ ಈಸಿ ಇದೆ, ನಾನು ನಿಮಗೆ ಲೈವ್ ಆಗಿ ತೋರಿಸ್ಕೊಡ್ತೀನಿ. ಸೊ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕನ್ ಒತ್ತೋದ್ರಿಂದ ನಾವು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಬನ್ನಿ ಆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲಿಗೆ ಸರ್ಚ್ ಬಾರಲ್ಲಿ Bhoomi Online ಅಂತ ಸರ್ಚ್ ಮಾಡಬೇಕು. Bhoomi Online ನೀವು ಟೈಪ್ ಮಾಡಿ ಅದನ್ನು ಸರ್ಚ್ ಕೊಡಿ. ನೀವು ಇಲ್ಲಿ ನೋಡ್ಬೋದು, Bhoomi Online ಕರ್ನಾಟಕ ಸರ್ಕಾರ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ರಿ. ಓಕೆ, ಈ ಥರ ಓಪನ್ ಆಗುತ್ತೆ. Government of Karnataka I wallet services. ಇಲ್ಲಿ ಆ ಲೆಫ್ಟಲ್ಲಿ ಲಾಗಿನ್ ಇದೆ. ನನ್ನ ID ಡಿಫಾಲ್ಟಾಗಿ ಅದು ಸೇವ್ ಆಗಿರುತ್ತೆ, ಯಾಕಂದರೆ ನಾನು ತುಂಬ ಪಹಣಿಗಳನ್ನ ತೆಗಿತಾ ಇರ್ತೀನಿ. ಸೊ ಹಾಗಾಗಿ ಅದನ್ನು ನಾನು ಸೇವ್ ಪಾಸ್ವರ್ಡ್ನ ಕೊಟ್ಟಿದ್ದೀನಿ. ಸೊ ನನ್ನ ID ಬಂದ್ಬಿಟ್ಟು G1 Kaulur 828 ಅಂತ. ಸೊ ಪಾಸ್ವರ್ಡ್ನ ಇಲ್ಲಿ ನಾನು ಎಂಟ್ರಿ ಮಾಡ್ಕೋತೀನಿ. ಸೊ ನೀವು ಪಾಸ್ವರ್ಡ್ನ ಎಂಟ್ರಿ ಮಾಡ್ಕೊಂಡಿನಿ. ಅದಾದಮೇಲೆ ಕೆಳಗಡೆ ಒಂದು ಕ್ಯಾಪ್ಚಾ ಕೋಡ್ ಇರುತ್ತೆ, ಅದನ್ನು ಎಂಟ್ರಿ ಮಾಡ್ಕೋಬೇಕು. ಎಂಟ್ರಿ ಮಾಡಿಕೊಂಡು ನೀವು ಲಾಗಿನ್ ಅಂತ ಕೊಟ್ಟರೆ ನೀವು ನೋಡ್ಬೋದು ಆ ಭೂಮಿ ಲಾಗಿನ್ ಆಯಿತು. ಸೊ ಇದರಲ್ಲಿ ನೀವು ಮುಟೇಷನ್ನ ತೆಗೆದುಕೊಡ್ಬೋದು. ಅದಾದಮೇಲೆ ನೀವು ನಾಡ ಕಚೇರಿಯ ಯಾವುದೇ ಅಪ್ಲಿಕೇಶನ್ ಕೂಡ ಇಲ್ಲಿಂದ ಕೂಡ ಹಾಕ್ಬೋದು. RTC ಅಂತಿದೆ, ಅದನ್ನು ಓಪನ್ ಮಾಡಿಕೊಳ್ಳ್ರಿ. ಓಪನ್ ಮಾಡಿಕೊಂಡ್ರೆ ನೀವು ನೋಡ್ಬೋದು ಈ ಥರ ಓಪನ್ ಆಗುತ್ತೆ. ಆ Bhoomi Online IRTC ಅಂತ ಇಲ್ಲಿ ನನ್ನ ವ್ಯಾಲೆಟ್ ಬ್ಯಾಲೆನ್ಸ್ ತೋರಿಸ್ತಾ ಇದೆ 195. ಇಲ್ಲಿ ನನ್ನ ID ತೋರಿಸ್ತಾ ಇದೆ G1 Kaulur 828. So next ನೀವು ನಿಮ್ಮ ಡಿಸ್ಟಿಕ್ನ ಸೆಲೆಕ್ಟ್ ಮಾಡಿ, ನಿಮ್ಮ ಜಮೀನು ಯಾವ ಡಿಸ್ಟಿಕಲ್ಲಿ ಬರುತ್ತೆ ಡಿಸ್ಟಿಕ್ನ ಸೆಲೆಕ್ಟ್ ಮಾಡಿ, ಮತ್ತು ತಾಲೂಕನ್ನ ಸೆಲೆಕ್ಟ್ ಮಾಡಿ, ಅದಾದಮೇಲೆ ಹೋಬಳಿನ ಸೆಲೆಕ್ಟ್ ಮಾಡಿ, ಅದಾದಮೇಲೆ ನಿಮ್ಮ ವಿಲೇಜ್ ನಿಮ್ಮ ಊರನ್ನು ಸೆಲೆಕ್ಟ್ ಮಾಡಿ, ಅದಾದಮೇಲೆ ನಿಮ್ಮ ಸರ್ವೆ ನಂಬರ್ನ ಇಲ್ಲಿ ಎಂಟ್ರಿ ಮಾಡ್ಕೋಬೇಕು. ಎಂಟ್ರಿ ಮಾಡ್ಕೊಂಡು ನೆಕ್ಸ್ಟ್ ನೀವು ಗೋ ಅಂತ ಕೊಟ್ಟರೆ ಇದಂತೂ ಸ್ಟಾರ್ ಇರುತ್ತೆ. ಇಸ ಬಂದು ಇಸ 1 ಇದೆಯೋ 2 ಇದೆಯೋ ನಿಮ್ಗೆ ಗೊತ್ತಿರುತ್ತೆ ನಿಮ್ಮ ಜಮೀನಿನ ಇಸ ಯಾವುದಿದೆ ಅಂತ. ಸೊ 1 ಇದ್ದರೆ 1 ಅಂತ ಟೈಪ್ ಮಾಡ್ಕೊಳ್ರಿ, 2 ಇದ್ದರೆ 2 ಅಂತ ಟೈಪ್ ಮಾಡ್ಕೊಳ್ರಿ. ಇಲ್ಲ ಅ ಆ ಇ ಅಂತಿರುತ್ತೆ, ಅದನ್ನು ನಿಮ್ದು ಯಾವ್ದಿರುತ್ತೋ ಅದನ್ನು ನೀವು ಕ್ಲಿಕ್ ಮಾಡಿಕೊಂಡು ನಿಮ್ಮ ಪೀರಿಯಡ್, ನಿಮ್ಮದು ಪಹಣಿ ನಿಮ್ಗೆ ಯಾವ ಪೀರಿಯಡ್ ಬೇಕು ಇಲ್ಲಿ ನೀವು ನೋಡ್ಬೋದು. 2020, 21, 21, 22, 22, 23, 23, 24, ಅದು 2020ರಿಂದ 2024ರವರೆಗೂ ಇದೆ ಪಹಣಿ. ಪೀರಿಯಡ್ ನಿಮಗೆ ಯಾವ ಪೀರಿಯಡ್ ಬೇಕಾಗುತ್ತೋ ಆ ಪೀರಿಯಡ್ನ ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟು ನೀವು ಫೆಚ್ ಡೀಟೇಲ್ಸ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿಕೊಳ್ಳ್ರಿ. ಸೊ ನೀವು ನೋಡ್ಬೋದು ನಿಮ್ಮ ಸರ್ವೆ ನಂಬರ್ನಲ್ಲಿ ಎಷ್ಟು ಜನ ಮೆಂಬರ್ಸ್ ಇದ್ದಾರೋ ಅಷ್ಟು ಜನದ್ದು ಇಲ್ಲಿ ನೇಮ್ ತೋರಿಸುತ್ತೆ. ಅವ್ರದ್ದು ಎಷ್ಟಿದೆ ಜಮೀನು ಆ ಜಮೀನು ತೋರಿಸುತ್ತೆ. 2 ಎಕರೆ 15 ಗುಂಟೆ ಇದೆ. ನೀವಿಲ್ಲಿ ವ್ಯೂ RTC ಅಂತ ಹೊಡೆದ್ರೆ ನಿಮ್ಮ ಪಹಣಿ ಅಂದರೆ ಜಸ್ಟ್ ವ್ಯೂ ಆಗುತ್ತೆ ಅಷ್ಟೇ. ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೀವು. ನಿಮ್ಮ ಪಹಣಿ ಜಸ್ಟು ಓಪನ್ ಆಗುತ್ತೆ. ಇದನ್ನು ನಾವು ಪ್ರಿಂಟ್ ತಗೋಕ್ಕಾಗಲ್ಲ, ಇದನ್ನು ಮತ್ತೆ ನಾವು ಕ್ಯಾನ್ಸಲ್ ಮಾಡಿ next pay and print IRTC ಅಂತಿದೆ, ಅದನ್ನು ನೀವು ಕ್ಲಿಕ್ ಮಾಡಿಕೊಂಡ್ರೆ ಸೊ ಇಲ್ಲಿ ನಿಮಗೆ 10 ರುಪೀಸ್ ಕಟ್ಟಾಗುತ್ತೆ ನಿಮ್ಮ ವ್ಯಾಲೆಟಿಂದ. ಸೊ ಕಟ್ಟಾಗಿ ನೀವು ಓಕೆ ಅಂತ ಕೊಟ್ಟರೆ ಸೊ ನಿಮಗೆ ಆಟೋಮೆಟಿಕ್ಕಾಗಿ ನಿಮ್ಮ ಪಹಣಿ ಡೌನ್ಲೋಡ್ ಆಗುತ್ತೆ. ಸೊ ನೀವು ಅದನ್ನು ಪ್ರಿಂಟ್ ತೆಗೆದು ನಿಮ್ಮ ಯಾರಿದ್ದಾರೆ ಕಸ್ಟಮರ್ ಕೊಡ್ಬೋದು, ಇಲ್ಲ ನಿಮ್ಮದಿದ್ರೆ ನೀವು ಅದನ್ನು ಯಾವುದೇ ಕೆಲಸಕ್ಕಾದರೂ ಯೂಸ್ ಮಾಡ್ಕೋಬೋದು. ಸೊ ಇಷ್ಟೇ, ತುಂಬ ಈಸಿ ಇದೆ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಒತ್ತೋದ್ರಿಂದ ನಾವು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ನಮಸ್ಕಾರ.